ಈ ಸಣ್ಣ ಕೆಲಸ ಮಾಡಿದರೆ ಹಣದ ಸಮಸ್ಯೆಯೇ ಬರಲ್ವಂತೆ. ಪ್ರತಿದಿನ ತಪ್ಪದೇ ಈ ಕೆಲಸ ಮಾಡಿ ರಿಸಲ್ಟ್ ನೋಡಿ. ದುಡ್ಡು ಯಾರಿಗೆ ಬೇಡ ಹೇಳಿ? ಎಲ್ಲರಿಗೂ ದುಡ್ಡು ಬೇಕೇ ಬೇಕು. ಜೀವನದಲ್ಲಿ ಮನುಷ್ಯ ದುಡಿದ್ರೆ ಮಾತ್ರ ಖುಷಿಯಾಗಿ ಬದುಕಲು ಸಾಧ್ಯ ಅಂತ ಹಲವಾರು ಮಂದಿ ಹೇಳ್ತಾ ಇರ್ತಾರೆ. ಹಾಗಾದರೆ ದುಡ್ಡಿನ ಮೂಲ ಸ್ವರೂಪವಾದ ಲಕ್ಷ್ಮಿಯನ್ನು ಮೆಚ್ಚಿಸಲು ನಾವು ಏನು ಮಾಡಬೇಕು, ಲಕ್ಷ್ಮೀದೇವಿಯನ್ನು ಹೇಗೆ ಮೆಚ್ಚಿಸುವುದು ಎಂದು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಲಕ್ಷ್ಮೀದೇವಿಯನ್ನು ಸಂತುಷ್ಟಗೊಳಿಸಲು ಮನೆಯ ಮುಖ್ಯದ್ವಾರದಲ್ಲಿ ತೋರಣವನ್ನು ಸ್ಥಾಪಿಸಬಹುದು. ಇದು ವಿಶೇಷವಾಗಿ ಮಾವಿನ ಎಲೆ ತೋರಣ ಆಗಿದ್ರೆ ಒಳ್ಳೆಯದು. ಆದರೆ ಮನೆಯ ಮುಖ್ಯದ್ವಾರದಲ್ಲಿರುವ ಕಮಾನಿನ ಎಲೆಗಳು ಹಸಿರಾಗಿರಬೇಕು ಅಷ್ಟೇ. ಇದು ಹಾಳಾಗದೆ ಮತ್ತು ಮುರಿದು ಹೋಗದಂತೆ ಸರಿಯಾಗಿ ಇರಬೇಕು. ಇನ್ನು ಪ್ರತಿದಿನ ಸೂರ್ಯನಿಗೆ ನೀರನ್ನು ಅರ್ಪಿಸುವ ಮೂಲಕ ನಿಮ್ಮ ಸೂರ್ಯಗ್ರಹವನ್ನು ಬಲಪಡಿಸಬಹುದು. ಸೂರ್ಯನನ್ನು ಗೌರವ ಮತ್ತು ಪ್ರತಿಷ್ಠೆಗೆ ಸಂಬಂಧಿಸಿದ ಗ್ರಹ ಎಂದು ಪರಿಗಣಿಸಲಾಗ್ತದೆ. ಇನ್ನು ತುಳಸಿಯ ಎದುರು ದೀಪವನ್ನು ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ ಇಡಬೇಕು. ಏಕೆಂದರೆ ತುಳಸಿಯನ್ನು ಲಕ್ಷ್ಮಿಯ ಸಾಕ್ಷಾತ್ ರೂಪವೆಂದು ಪರಿಗಣಿಸಲಾಗ್ತದೆ. ಅಲ್ಲದೆ ಶುಕ್ರವಾರದಂದು ಉಪವಾಸ ಮತ್ತು ಲಕ್ಷ್ಮೀ ಸ್ತೋತ್ರಗಳನ್ನು ಪಠಿಸೋದ್ರಿಂದ ಆರ್ಥಿಕ ಸಮಸ್ಯೆಗಳಿಂದ ಪರಿಹಾರ ಸಿಗ್ತದೆ. ಹಾಗೆಯೇ ಪ್ರತಿದಿನ ಸಂಜೆ ಮನೆಯ ಮುಖ್ಯದ್ವಾರದಲ್ಲಿ ದೀಪವನ್ನು ಬೆಳಗಿಸಿ. ಈ ಕಾರಣದಿಂದಾಗಿ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಇರ್ತದೆ. ಸಂಜೆ ಮನೆಯ ಮುಖ್ಯದ್ವಾರದಲ್ಲಿ ದೀಪವನ್ನು ಬೆಳಗಿಸಿದ್ರೆ ಲಕ್ಷ್ಮೀ ದೇವಿಯು ಬರ್ತಾಳೆ ಎಂದು ನಂಬಲಾಗಿದೆ. ಇನ್ನು ನಿಮ್ಮ ಅಡುಗೆ ಮನೆಯಲ್ಲಿರುವ ಪಾತ್ರೆಗಳನ್ನು ಸ್ವಚ್ಛಗೊಳಿಸದೆ ಇರಬಾರ್ದು. ಸ್ವಚ್ಛವಾಗಿಲ್ಲದ ಅಡುಗೆ ಮನೆ ಇರುವ ಮನೆಯಲ್ಲಿ ಲಕ್ಷ್ಮೀ ದೇವಿಯು ನೆಲೆಸೋದಿಲ್ಲ. ಆದ್ದರಿಂದ ರಾತ್ರಿ ಮಲಗುವ ಮೊದಲು ನೀವು ಯಾವಾಗಲೂ ನಿಮ್ಮ ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿರಬೇಕು. ಹಾಗೆಯೇ ಅಡುಗೆ ಮಾಡಿರುವ ಪಾತ್ರೆಗಳನ್ನು ತೊಳೆದು ನಂತರವೇ ಮಲಗಬೇಕು. ಇನ್ನು ನಿಮ್ಮ ಮನೆಯಲ್ಲಿ ಪ್ರತಿದಿನ ಜಗಳಗಳು ನಡೀತಾ ಇದ್ದರೆ ಮನೆಯಲ್ಲಿನ ವಾತಾವರಣವು ಉತ್ತಮವಾಗಿಲ್ಲ, ಇದರ ಹಿಂದೆ ನಕಾರಾತ್ಮಕ ಶಕ್ತಿ ಇದೆ ಎಂದರ್ಥ. ಆದ್ದರಿಂದ ಮನೆ ಒರೆಸುವ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಮನೆಯ ಮೂಲೆ ಮೂಲೆಯನ್ನು ಒರೆಸಿ ಸ್ವಚ್ಛಗೊಳಿಸಬೇಕು. ಹಾಗೆಯೇ ಮನೆಯಲ್ಲಿ ಕೊಳಕು ಇದ್ದರೆ ನಕಾರಾತ್ಮಕ ಶಕ್ತಿ ಆಕರ್ಷಿಸ್ತದೆ. ಆದ್ದರಿಂದ ಯಾವಾಗಲೂ ನಿಮ್ಮ ಮನೆಯನ್ನು ಸ್ವಚ್ಛವಾಗಿರಿಸಿಕೊಳ್ಳಿ. ನಿಷ್ಪ್ರಯೋಜಕ ವಸ್ತುಗಳನ್ನು, ಕೆಲಸಕ್ಕೆ ಬಾರದ ವಸ್ತುಗಳನ್ನು ಎಂದಿಗೂ ಮನೆಯಲ್ಲಿ ಇಟ್ಕೊಳ್ಬೇಡಿ. ಇಂದೇ ಅದಕ್ಕೆಲ್ಲ ನಿಮ್ಮ ಮನೆಯಿಂದ ಮುಕ್ತಿ ಕೊಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ಬರುವುದೇ ಇಲ್ಲ. ಆದ್ದರಿಂದ ಪ್ರತಿನಿತ್ಯ ಈ ಕಾರ್ಯಗಳನ್ನು ಮಾಡಲು ಮರಿಬೇಡಿ. ಹಾಗಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಲಕ್ಷ್ಮೀ ದೇವಿಯು ನಮ್ಮ ಜೀವನದಲ್ಲಿ ಬರುವ ಮೊದಲು ನೀಡುವ ಸೂಚನೆಗಳು. ಶುಕ್ರವಾರದ ದಿನ ಮನೆಗೆ ಯಾರಾದರೂ ಹೂಗಳನ್ನು ತಂದುಕೊಟ್ರೆ ಬೇಡ ಅನ್ಬೇಡಿ, ಅದು ಅತ್ಯಂತ ಶುಭವಾದದ್ದು. ಸಾಕ್ಷಾತ್ ಲಕ್ಷ್ಮಿಯೇ ಮನೆಗೆ ಬಂದ ಹಾಗೆ. ಮನೆಯಲ್ಲಿ ಇದ್ದಕ್ಕಿದ್ದಂತೆ ಕಪ್ಪು ಇರುವೆಗಳು ಕಾಣಿಸಿದರೆ ಸದ್ಯದಲ್ಲೇ ಹಣದ ಸಮಸ್ಯೆಗಳು ಇದ್ದರೆ ಬಗೆಹರಿಯುತ್ತದೆ ಅನ್ನುವುದರ ಸೂಚನೆ. ಕಪ್ಪು ಇರುವೆಗಳು ಮನೆಯ ಒಳಗೆ ಬರುವುದು ಶುಭ ಸೂಚಕ. ಬೆಳಗ್ಗೆ ಎದ್ದ ತಕ್ಷಣ ದೇವರ ಫೋಟೋವನ್ನು ನೋಡಿ ಮನೆಯಿಂದ ಹೊರಗೆ ಬಂದಾಗ ಯಾರಾದರೂ ಕಸ ಗುಡಿಸುವುದನ್ನು ನೋಡಿದರೆ ಅದು ಶುಭ ಸೂಚಕ.
ಮನೆಯ ಮುಂದೆ ಹಾಕಿದ ತುಳಸಿ ಗಿಡವು ಹಚ್ಚ ಹಸಿರಾಗಿ ಬೆಳೆದರೆ ಆ ಮನೆಯೂ ಕೂಡ ತುಳಸಿ ಗಿಡ ಬೆಳೆದ ಹಾಗೆ ಅಭಿವೃದ್ಧಿಯಾಗ್ತದೆ. ತುಳಸಿ ಗಿಡ ಹೆಚ್ಚಾಗಿ ಬೆಳೆದರೆ ಅದು ಶುಭ ಸೂಚನೆ.